ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಬರ್ರಿ ಅವ್ರ ಜೊತೆ ಮಾತಾಡೋಣ. ಏನೇನು ಮಾಡ್ಯಾರೋ, Homework ಮಾಡ್ಯಾರೋ ಇಲ್ಲೋ ಏನಂತ ಕೇಳೋಣ. ಹಾಯ್ ಎಲ್ಲರಿಗೂ. ಇಲ್ಲೇ ಕುಂತಿ. ಹಾಂ, Homework ಮಾಡಿರಲ್ಲ? ಪೆನ್ ಎಲ್ಲ ಐತಾ? ಈಗ ನಮ್ಮ ಹುಡುಗರ್ಗ Homework check ಮಾಡೋನು. ನೋಡು, ಏನು ಸಳ ಸ್ಪೆಲ್ಲಿಂಗ್ ಹೇಳ.
W E N E A D N E S D A N A L Y.
ಬಾರಿಸ್ತೇನೆ ನಿನಗೆ, ತಗೋ. ನೆಕ್ಸ್ಟ್ ಇಕ್ಕಿದೆ ಆ ಇರೋದು ಈಟ್ ಅದಾಳ ಬುಕ್ ನೋಡಿ ಎಷ್ಟು ದೊಡ್ಡದೈತಿಕ್ಕಿದೆ. ಶ್ರಾವಣಿ, ಎಷ್ಟು ಬಗ್ಗೆ 13 ಕಲ್ಕೊಂಬಂದಿ ಹೇಳ.
13 1 13, 13 2 26, 13 3 31, 13 4 52, 13 5 65, 13 6 78, 13 7 91, 13 8 104, 13 9 117, 13 10 130.
S, Homework ಕೊಡ್ರಿ. ಮತ್ತೆ ಯಾರು ವರ್ಡ್ಸ್ ಕಲ್ಕೊಂಬಂದಿ? ಇದು ಯಾರ್ದು? 12ರ ಬಗ್ಗೆ ಕಲ್ಕೊಂಬಂದಿ? ನೆಕ್ಸ್ಟ್ ಯಾರು? ವಿಶಾಲ. ಯಾಕೆ ಮಾಡಿಲ್ಲ? ಬಗ್ ನಿಂತ್ಕೋ ಬೈಲ್. ಎದಕ್ಕೆ ಮಾಡಿಲ್ಲ? ಎದು ಓಯ್ ಬಾಯ್ತಿಲ್ಲ, ಎದಕ್ಕೆ ಮಾಡಿಲ್ಲ Homework? ಕೇಳ, ಎದಕ್ಕೆ ಮಾಡಿಲ್ಲ?
ಮಾಡಿಲ್ಲ.
ಏನಂತ?
ನಿನ್ನೆ ನಮ್ಮ ಅಮ್ಮ ಮನೆಗೆ ಹೋಗಿದ್ರು.
ಇದ್ಯಾರ್ದ ತಮ್ಮ ಇಲ್ಲಿ ಕಲ್ಕೊಂಬಂದಿ ಮಗ್ಗಿ? ಹಾಂ, ತಡಿ ಕೇಳ್ತೀನಿ. ಅಪ್ಪಿ ಹೇಳಿ 18.
18 1 18, 18 2 36, 18 3 54, 18 4 18 4 22, 18 5 90, 18 6 108, 18 7 126, 18 8 141, 18 9 162, 18 10 160.
S, 12ರ ಹೇಳ ಐಶು.
12 1 12, 12 2 24, 12 3 36, 12 4 48, 12 5 60, 12 6 72, 12 7 84, 12 9 12 8.
12 ಎಂಟ್ಲೆ. ಹಾಂ, ಚಲ.
12 1 12, 12 2 24, 12 3 36, 12 4 48, 12 ಐದು 60, 12 ಆರು 72, 12 ಏಳು 84, 12 ಎಂಟು 96, 12 ಒಂಬತ್ತಲೆ 108, 12 ಹತ್ತು 120.
ನೀ ಹೇಳಪ್ಪಿ.
12 ಒಂದು 12, 12 ಎರಡು 24, 12 ಮೂರು 36, 12 ನಾಲ್ಕು 48, 12 ಐದು 60, 12 ಆರು 72, 12 ಏಳು 84, 12 ಎಂಟು 96, 12 ಒಂಬತ್ತಲೆ 108, 12 ಹತ್ತು 120.
ಎಸ್, ನೆಕ್ಸ್ಟ್ 13 ಕಲಿಬೇಕು ನೀ. ನೆಕ್ಸ್ಟ್ ಶ್ರೇಯಾ.
19.
ಹಾಂ, ಎಸ್, ಓಕೆ. ಎಲ್ಲರಿಗೂ ಬಾಯ್.
ಬಾಯ್.
ಬಾಯ್.